ಆ, ವೀಕ್ಷಕರೇ ನಮಸ್ತೆ. Sullia ಗಡಿ ಪ್ರದೇಶವಾಗಿರುವಂಥ ಕೊಯನಾಡು ಮತ್ತು ದೇವರಕೊಲ್ಲಿಯ ಮಧ್ಯೆ ಇಂದು ಮಧ್ಯಾಹ್ನ ಸಂಭವಿಸಿದಂಥ ಭೀಕರ ರಸ್ತೆ ಅಪಘಾತದಲ್ಲಿ ನಾಲ್ವರು ಪ್ರಾಣ ಕಳೆದುಕೊಂಡಿದ್ದಾರೆ ಎನ್ನುವಂಥ ಅತ್ಯಂತ ದುಃಖದಾಯಕ ಸುದ್ದಿಯನ್ನು ನೀಡ್ತಾ ಇದ್ದೇವೆ. ಈ ಅಪಘಾತ ಸಂಭವಿಸಿರುವಂಥದ್ದು ಕೊಯನಾಡು ಮತ್ತು ದೇವರಕೊಲ್ಲಿಯ ಮಧ್ಯೆ ಗಾರೆಮುರಿ ಎಸ್ಟೇಟ್ ಬಳಿ. ಆ Sullia ಕಡೆಯಿಂದ ಮಡಿಕೇರಿ ಕಡೆಗೆ ಹೋಗ್ತಾ ಇದ್ದಂತಹ ಲಾರಿ ಹಾಗೂ ಮಡಿಕೇರಿ ಕಡೆಯಿಂದ ಸುಳ್ಯದತ್ತ ಬರ್ತಾ ಇದ್ದಂತಹ ಆ ಕಾರು ಅಪಘಾತಕ್ಕೆ ಈಡಾಗಿರುವಂಥದ್ದು. ಆ ಕಾರು ಉಳ್ಳಾಲ ಭಾಗಕ್ಕೆ ಏನು ಗೋಣಿಕೊಪ್ಪಲು, ಕೊಡಗಿನ ಗೋಣಿಕೊಪ್ಪಲಿನಿಂದ ಉಳ್ಳಾಲ ಭಾಗಕ್ಕೆ Sullia ಮಾರ್ಗವಾಗಿ ಆ ಕಡೆ ಹೋಗ್ತಾ ಇರುವಂಥ ಕಾರು ಎನ್ನುವಂಥ ಮಾಹಿತಿ ಲಭ್ಯ ಆಗಿರುವಂಥದ್ದು. ಏನು ಲಾರಿ ಅದು ಏನು ಮೈಸೂರಿನ ಕೆ ಆರ್ ಪೇಟೆ ಬಳಿಯಿಂದ ಕಾಂಜಂಗಾಡಿಯಲ್ಲಿ ತರಕಾರಿ ಲೋಡ್ ಬಂದು ಅದನ್ನು ವಾಪಸ್ ಅನ್ಲೋಡ್ ಮಾಡಿ ವಾಪಸ್ ಮಡಿಕೇರಿ ಕಡೆ ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಈ ಅಪಘಾತ ಸಂಭವಿಸಿದೆ ಎನ್ನುವಂತಹ ಮಾಹಿತಿ ಸಿಕ್ಕಿರುವಂಥದ್ದು. ಕಾರಿನಲ್ಲಿದ್ದ ನಾಲ್ವರು ಕೂಡ ಮೃತಪಟ್ಟಿದ್ದಾರೆ. ನಾಲ್ವರು ಕೂಡ ಯುವಕರು. ಈ ಪೈಕಿ ಮೂರು ಮಂದಿ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಓರ್ವ ಯುವಕ ಸುಳ್ಯದ ಕೆ ವಿ ಜಿ ಆಸ್ಪತ್ರೆಗೆ ತಂದ ಕೆಲವೇ ಕ್ಷಣಗಳಲ್ಲಿ ಮೃತಪಟ್ಟಿದ್ದಾರೆ. ಮಧ್ಯಾಹ್ನ ಹನ್ನೆರಡು ಐವತ್ತಕ್ಕೆ ಆ ಸಂದರ್ಭದಲ್ಲಿ ಈ ಅಪಘಾತ ಸಂಭವಿಸಿರುವಂಥದ್ದು. ಕ್ಷಣ ಮಾತ್ರದಲ್ಲಿ ಈ ಮಾಹಿತಿಗಳು ಹರಿದಾಡತೊಡಗಿತು. ಆ್ಯಂಬುಲೆನ್ಸ್ ಚಾಲಕ ಮಾಲಕರ ಇರುವಂಥ ಒಂದು ವಾಟ್ಸಪ್ ಗ್ರೂಪ್ ಇದೆ. ಆ ಗ್ರೂಪ್ನಲ್ಲೂ ಕೂಡ ಒಬ್ಬರು ಇದನ್ನು ಹಾಕಿದರು. ಕೆಲವೇ ಕ್ಷಣಗಳಲ್ಲಿ ತಾಜ್ ಟರ್ಲಿ ಅವರು ಇದಕ್ಕೆ ಹೆಚ್ಚು ಮಾಹಿತಿಯನ್ನು ಪಡೆದು ತನ್ನ ಆ್ಯಂಬುಲೆನ್ಸ್ನಲ್ಲಿ ಕಲ್ಲುಗುಂಡಿಯಲ್ಲಿದ್ದ ಅವರು ಅಲ್ಲಿಗೆ ಧಾವಿಸಿದರು. ಆ ಬಳಿಕ ಇನ್ನಿತರ ಎರಡು ಮೂರು ಆ್ಯಂಬುಲೆನ್ಸ್ಗಳು ಕೂಡ ಅಲ್ಲಿಗೆ ಬಂತು. ಈ ನಾಲ್ಕು ಆ್ಯಂಬುಲೆನ್ಸ್ಗಳಲ್ಲಿ ಅಲ್ಲಿಂದ ಸುಳ್ಯದ ಕೆ ವಿ ಜಿ ಆಸ್ಪತ್ರೆಗೆ ದೇಹಗಳನ್ನು ತರಲಾಯಿತು. ಅದಾಗಲೇ ಮೂರು ಮಂದಿ ಮೃತಪಟ್ಟಿದ್ದರು. ಓರ್ವ ಯುವಕ ಅಲ್ಲಿ ಆಸ್ಪತ್ರೆಯಲ್ಲಿ ಮೃತಪಟ್ಟಿದ್ದರು. ಆ ವೇಳೆಗಾಗಲೇ ಸುಳ್ಯದಲ್ಲೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಸೇರಿದರು. ಸ್ಥಳೀಯ ಧುರೀಣರಾಗಿರುವಂಥ ಸಾಮಾಜಿಕ ಸೇವಕರಾಗಿರುವಂಥ ಆರ್ ಬಿ ಬಶೀರ್ ಮತ್ತಿತರರು ಕೂಡ ಅಲ್ಲಿಗೆ ಬಂದಿದ್ದರು. ಅವರು ಅವರಲ್ಲಿದ್ದ ಏನು ಗಾಯ ಏನು ಬಂದಿರುವಂಥ ಅವರ ದೇಹಗಳಲ್ಲಿದ್ದಂಥ ಮೊಬೈಲ್ ಆಧಾರದಲ್ಲಿ ಆ ಅವರ ಸಂಬಂಧಿಕರನ್ನು ಸಂಪರ್ಕ ಮಾಡುವ ಪ್ರಯತ್ನ ಮಾಡಿದರು. ಹಾಗಾಗಿ ಇವರೆಲ್ಲರೂ ಕೂಡ ಗೋಣಿಕೊಪ್ಪದವರು ಎನ್ನುವಂತಹ ಮಾಹಿತಿ ಲಭ್ಯ ಆಯಿತು. ಆ ಬಳಿಕ ಅವರಿಗೆ ಮಾಹಿತಿಯನ್ನು ನೀಡುವಂಥ ಒಂದು ಪ್ರಯತ್ನ ಮಾಡಲಾಯಿತು. ಈ ಭಾಗದಲ್ಲಿ ಈ ಭಾಗವನ್ನೇ ಬೆಚ್ಚಿ ಬೀಳಿಸಿದಂಥ ಒಂದು ಭೀಕರ ರಸ್ತೆ ದುರಂತ ಇದು. ಕಾರಿನಲ್ಲಿದ್ದ ನಾಲ್ವರು ಕೂಡ ಪ್ರಾಣವನ್ನು ಕಳೆದುಕೊಂಡಿರುವಂಥದ್ದು ಒಂದು ರೀತಿಯಲ್ಲಿ ಎಲ್ಲರನ್ನೂ ಕೂಡ ದಿಗ್ಭ್ರಮೆಗೊಳಿಸಿದೆ. ಗೋಣಿಕೊಪ್ಪ ಮೂಲದವರು ಎಲ್ಲರೂ ಕೂಡ ರಹಮತುಲ್ಲಾ ಎಂಬುವರ ಮಗ ನಿಹಾದ್, ಅದೇ ರೀತಿಯಲ್ಲಿ ಬಾಬು ಎಂಬುವರ ತನ್ ಮಗ ರಾಶೀಬ್, ಅಜೀಜ್ ಎಂಬುವರ ಮಗ ರಿಶಾನ್ ಮತ್ತು ನಜೀರ್ ಎಂಬುವರ ಮಗ ಅನೀಶ್ ಅಂತ ಮಾಹಿತಿ ಲಭಿಸಿದೆ. ಈ ನಾಲ್ವರು ಕೂಡ ಒಂದೇ ಹೆಚ್ಚು ಕಡಿಮೆ ಒಂದೇ ಪ್ರಾಯದವರು. ಕಾರಿನಲ್ಲಿ ಅವರು ಪ್ರಯಾಣವನ್ನು ಬೆಳೆಸಿದ್ರು. ಆ ಸಂದರ್ಭದಲ್ಲಿ ವಿಧಿ ಈ ರೀತಿ ಅಪಘಾತದಲ್ಲಿ ಅವರನ್ನು ಬಲಿ ತೆಗೆದುಕೊಂಡಿರುವಂಥ ಒಂದು ದಾರುಣವಾದಂಥ ಘಟನೆ ಕೊಯನಾಡು ಮತ್ತು ದೇವರಕೊಲ್ಲಿ ಮಧ್ಯೆ ಸಂಭವಿಸಿರುವಂಥದ್ದು.
ಈ ಒಂದು ಅಪಘಾತದ suddi ತಿಳಿದ ಕ್ಷಣ ಇಲ್ಲಿಗೆ ಈ ಕೆ ವಿ ಜಿ ಆಸ್ಪತ್ರೆಗೆ ಸ್ಥಳೀಯ ಸಮಾಜ ಸೇವಕರಾಗಿದ್ದ ಆರ್ ಬಿ ಬಶೀರ್ ಅವರು ಆಗಮಿಸಿದ್ದಾರೆ. ಅವರು ಬಂಧುಗಳನ್ನು ಸಂಪರ್ಕಿಸುವ, ಅಂದರೆ ಈ ಅಪಘಾತದಲ್ಲಿ ಮೃತಪಟ್ಟವರ ಬಂಧುಗಳನ್ನು ಸಂಪರ್ಕಿಸುವ ಒಂದು ಕಾರ್ಯವನ್ನು ಅವರು ಕ್ಷಿಪ್ರವಾಗಿ ಮಾಡಿದರು. ನಿಮಗೆ ಇರುವಂಥ ಮಾಹಿತಿಯನ್ನು
ಸರ್, ಈಗಾಗಲೇ ನಾಲ್ಕು ಜನರ ಮೃತದೇಹವನ್ನು ಕೆ ವಿ ಜಿ ಹಾಸ್ಪಿಟಲ್ಗೆ ತಂದಿದ್ದಾರೆ. ರಾಕೀಬ್ ಅಂತೇಳಿ ಒಬ್ಬ ಯುವಕನ ಮೊಬೈಲನ್ನು ನನ್ನ ಕೈಗೆ ಸಿಕ್ಕಿದೆ. ಅದರಲ್ಲಿ ಸಂಪರ್ಕ ಮಾಡಿದಾಗ ಅವರ ತಂದೆಯವರೊಟ್ಟಿಗೆ ಮಾತಾಡಿದ್ದಾನೆ. ಬಹುಶಃ ಬಾಕಿ ಎರಡು ಮೂರು ನಾಲ್ಕು ಜನರ ಸಂಪರ್ಕಕ್ಕೂ ಬಂದಿದ್ದಾರೆ. ಎಲ್ಲರೂ ಆನ್ the way ಮನೆ ಈಗಾಗಲೇ ಬರ್ತಾ ಇದ್ದಾರೆ. ಎಲ್ಲರೂ ಕೆ ವಿ ಜಿ ಹಾಸ್ಪಿಟಲ್ಗೆ ಬರ್ತಾ ಇದ್ದಾರೆ. ಎಂತಾಗಿದ್ದಾರೆ ಅಂತಲೇ ಅವರು ಗಾಬರಿಯಲ್ಲಿ ಕೇಳ್ತಾ ಇದ್ದಾರೆ. ನಾನು ಎರಡು ಜನ ಡೆತ್ ಆಗಿದ್ದಾರೆ, ಎರಡು ಜನ ಜೀವನ ಬಹಳಷ್ಟು ದೊಡ್ಡ ಸೀರಿಯಸ್ಸಲ್ಲಿದ್ದಾರೆ ಅಂತ ಹೇಳಿ ಅವರನ್ನು ದುಃಖವನ್ನು ತಡೆಯುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾನೆ.
ಓಕೆ, ಬಹುಶಃ ಬಂಧುಗಳೇ ಇರಬೇಕಲ್ಲ.
ಎಲ್ಲ ಈಗ ರಾಕೀಬ್ ಅವರ ತಂದೆಯವರು ಬರ್ತಾ ಇದ್ದಾರೆ, ಹಾಗೆ ರಾಕೀಬ್ ಅವರ ಮಿಸ್ಸಸ್ ಅವರು ಬರ್ತಾ ಇದ್ದಾರೆ, ಮತ್ತು ನೌಹಿ ನಾಹಿದ್ ಅಂತೇಳಿ ಅವ್ರದ್ದು, ಶಾಹಿದ್ ಅಂತೇಳಿ ಅವ್ರದ್ದು ತಂದೆಯವರು ಬರ್ತಾ ಇದ್ದಾರೆ. ಒಂದು ಗೋಣಿಕೊಪ್ಪದಿಂದ ಒಬ್ಬರು ಪೊಲೀಸವರು ಫೋನ್ ಮಾಡಿದರು, ಅವರಿಗೂ ಮಾಹಿತಿ ಕೊಟ್ಟಿದ್ದಾನೆ, ನಾಲ್ಕು ಜನರು ಡೆತ್ ಆಗಿದ್ದಾರೆ ಅಂತೇಳಿ. ಆ ಪರಿಸ್ಥಿತಿಯಲ್ಲಿ ಈಗ ಈಗಾಗಲೇ ಮೋರ್ಚ ಮೋರ್ಚರಿಯಲ್ಲಿ ತಂದಿಟ್ಟಿದ್ದಾರೆ. Thank you sir.
ಪ್ರಿಯ ವೀಕ್ಷಕರೇ, ನಾಲ್ಕು ಮೃತದೇಹಗಳನ್ನು ಈಗ ಕೆ ವಿ ಜಿ ಆಸ್ಪತ್ರೆಯ ಶವಾಗಾರದಲ್ಲಿ ಇಡಲಾಗಿರುವಂಥದ್ದು. ಈ ಒಂದು ಅಪಘಾತ ಸಂಭವಿಸಿದ ಕೆಲವೇ ಕ್ಷಣದಲ್ಲಿ ಅಲ್ಲಿಗೆ ತೆರಳಿ ಸುಳ್ಯದ ಮತ್ತು ಆ ಅಲ್ಲಿಯ ಆ್ಯಂಬುಲೆನ್ಸ್ ಚಾಲಕ ಮಾಲಕರು ತಕ್ಷಣ ಎಲ್ಲ ದೇಹಗಳನ್ನು, ಅಂದರೆ ಗಾಯಗೊಂಡ ಮತ್ತು ಮೃತಪಟ್ಟ ಎಲ್ಲ ದೇಹಗಳನ್ನು ಕೂಡ ಸುಳ್ಯಕ್ಕೆ ತರಲಿಕ್ಕೆ ಕ್ಷಿಪ್ರಗತಿಯಲ್ಲಿ ಅವರು ಕೂಡ ಧಾವಿಸಿದ್ದಾರೆ. ನಮ್ಮೊಂದಿಗೆ ಆ ಕ್ಷಣ ತಕ್ಷಣ ಧಾವಿಸಿದಂಥ ತಾಜುದ್ದೀನ್ ಟರ್ಲಿ ಅವರಿದ್ದಾರೆ. ಹೇಳಿ ನಿಮಗೆ.
ನನಗೆ ಸುಮಾರು ಒಂದು ಗಂಟೆ ಮಸೀದಿಗೆ ಹೊರಡುವಂಥ ಸಮಯ, ಒಂದು ಗಂಟೆಗೆ ವಾಟ್ಸಪ್ ಗ್ರೂಪಿನಲ್ಲಿ ಒಂದು ಮೆಸೇಜ್ ಬಂತು ಆಕ್ಸಿಡೆಂಟ್ ಆಗಿದೆ ಅಂತೇಳಿ. ಅದು ಕೂಡ ಕನ್ಫರ್ಮೇಷನ್ ಇರಲಿಲ್ಲ ಯಾವ ಏರಿಯಾದಲ್ಲಿ ಆಗಿದೆ ಅಂತೇಳಿ. ಮತ್ತು ಆ ಮೆಸೇಜ್ ಹಾಕಿದವರಿಗೆ ನಾನು ತಕ್ಷಣ ಫೋನ್ ಮಾಡಿದಾಗ ದೇವರಕೊಲ್ಲಿ ಕೆಳಗೆ ಅಂತ ಹೇಳಿದರು. ತಕ್ಷಣ ನಾನು ಅಲ್ಲಿಗೆ ಹೊರಟೆ. ಹೊರಟೆ ಅಂತ ಹೇಳುವಾಗ ನಮ್ಮ ಆಂಬುಲೆನ್ಸ್ ಚಾಲಕ ಮಾಲಕರ ಸಂಘದ ಗ್ರೂಪಿನಲ್ಲಿ ಮೆಸೇಜ್ ಹಾಕಿ ಇನ್ನೂ ಮೂರು ಆಂಬುಲೆನ್ಸ್ ಅಲ್ಲಿಗೆ ಬೇಕು ಅಂತೇಳಿ ಮೆಸೇಜ್ ಹಾಕಿ ನಾನು ಹೊರಟೆ. ಹೊರಟು ಅಲ್ಲಿಂದ ಒಬ್ಬರನ್ನು ಪೇಷಂಟನ್ನು ತಕ್ಷಣ ಆಂಬುಲೆನ್ಸಿನಲ್ಲಿ ಇಲ್ಲಿ ಕೆ ವಿ ಜಿ ಕರ್ಕೊಂಡು ಬಂದಿದ್ದೆ. ಕರ್ಕೊಂಡು ಬಂದು ಇಲ್ಲಿ ವೈದ್ಯರು ಪರೀಕ್ಷಿಸಿದಾಗ ಅವರು ಮೃತಪಟ್ಟಿದ್ದಾರೆ ಅಂತೇಳಿ ಕೂಡ ಹೇಳಿದರು. ಅದೇ ರೀತಿ ಬೇರೆ ಮೂರು ಆಂಬುಲೆನ್ಸ್ಗಳು, ಅರಂತೋಡು ಒಂದು ಆಂಬುಲೆನ್ಸು, ಲೈಫ್ ಕೇರ್ ಆಂಬುಲೆನ್ಸು, ಸುಳ್ಯದ ಶಿವ ಅವರ ಆಂಬುಲೆನ್ಸು ಕೂಡ ಅಲ್ಲಿಗೆ ತೆರಳಿ ಅಲ್ಲಿ ಉಳಿದ ಆ ಗಾಯಾಳು ಅಥವಾ ಮೃತದೇಹವನ್ನು ಇಲ್ಲಿಗೆ ಕರ್ಕೊಂಡು ಬಂದಿದ್ದಾರೆ ಆಸ್ಪತ್ರೆಗೆ.
ಹೇಳಿ, ಈ ಅಪಘಾತದ ತೀವ್ರತೆ ಎಷ್ಟಿತ್ತು ನೀವು ಹೋಗುವ ಸಂದರ್ಭದಲ್ಲಿ, ಹೇಗೆ ನೋಡಿದ್ರಿ ಸರ್?
ನಾನು ಆ ಸಮಯದಲ್ಲಿ ಕಲ್ಲುಗುಂಡಿಯಲ್ಲಿದ್ದೆ. ನನಗೆ ತಾಜುನ್ ಟರ್ಲಿ ಅವರು ಹೇಳಿದರು, ಈ ರೀತಿ ಈ ರೀತಿ ಆಗಿದೆ ದೇವರಕೊಲ್ಲಿ ಎಂಬ ಪ್ಲೇಸಲ್ಲಿ ಅಂತ. ಅಪಘಾತ ತೀವ್ರತೆ ನೋಡುವಷ್ಟು ಸಮಯವೂ ಇರಲಿಲ್ಲ. ಕಾರಣ ಅಂತ ಹೇಳಿದರೆ ಅಲ್ಲಿ ಬಿದ್ದುಕೊಂಡಂಥ ಪರಿಸ್ಥಿತಿ ಆಗಿತ್ತು. ತುರ್ತಾಗಿ ನಾವು ಒಂದು ಪೇಷಂಟನ್ನು ಕರ್ಕೊಂಡು ಸುಳ್ಯದ ಕಡೆ ಧಾವಿಸಿ ಬಂದೆವು. ಅಷ್ಟೊತ್ತಿಗೆ ನಾವು ನಮ್ಮ ಚಾಲಕ ಮಾಲಕರ ಸಂಘದ ಒಂದು ಗ್ರೂಪ್ ಇದೆ ವಾಟ್ಸಪ್ಪಲ್ಲಿ, ಅದರಲ್ಲಿ ಸಕ್ರಿಯವಾಗಿ ನಾನು ಹೇಳ್ತಿರುವಾಗ ಬಾಕಿದ್ದ ಮೂರು ಆ್ಯಂಬುಲೆನ್ಸ್ನವರು ಕೂಡ ಜೊತೆಗೆ ಅಲ್ಲಿ ಧಾವಿಸಿ ಬರ್ತ ಬಂದರು. ಬರುವ ಸಂದರ್ಭದಲ್ಲಿ ಮತ್ತೆ ಗೊತ್ತಾಯಿತು ಅಲ್ಲಿನ ತೀವ್ರತೆ ತುಂಬ ಒಂಥರ ಭೀಕರತೆಯಲ್ಲಿತ್ತು ಎಂದು. ನೋಡುವಷ್ಟು ಸಮಯ ಕೂಡ ಇರಲಿಲ್ಲ. ಆ ಸಮಯಕ್ಕೆ ನಮ್ಮ ಬಾಕಿದ್ದ ತುರ್ತು ವಾಹನದ ಎಲ್ಲ ಚಾಲಕರು ಮಾಲಕರು ಅಲ್ಲಿಗೆ ಧಾವಿಸಿ ಬಾಕಿದ್ದವರನ್ನು ಕೂಡ ಇಲ್ಲಿ ಕರ್ಕೊಂಡು ಬರುವಂಥ ವ್ಯವಸ್ಥೆಯನ್ನು ಮಾಡಿ.
ಓಕೆ, ಇದು ಆಂಬುಲೆನ್ಸ್ ಚಾಲಕರಾಗಿರುವಂಥ ಶರತ್ ಕಲ್ಲುಗುಂಡಿ ಅವರು ಹೇಳಿರುವಂಥದ್ದು. ಬಹುಶಃ ಎಲ್ಲ ನಿಮ್ಮ ಗ್ರೂಪ್ ಅಲರ್ಟ್ ಆಗಿ ಇದಕ್ಕೆ ತಕ್ಷಣ ಎಲ್ಲರೂ ಕೂಡ ಕಾರ್ಯಪ್ರವೃತ್ತರಾಗಿದ್ದೀರಲ್ಲ?
ಹೌದೌದು, ನಮಗೆ ತಾಜುದ್ದೀನ್ ಅವರು ಮೆಸೇಜ್ ಹಾಕಿದರು ಗ್ರೂ ಗ್ರೂಪಲ್ಲಿ, ನಮ್ಮ ಗ್ರೂಪಲ್ಲಿ. ತಕ್ಷಣ ಅವರಿಗೆ ನಾನು ಕಾಲ್ ಮಾಡಿದೆ. ಆಗ ಹೇಳಿದರು ಆಂಬುಲೆನ್ಸ್ ಬೇಕು, ನಾನು ಹೋಗ್ತೀನಿ, ನೀನು ಬಾ ಅಂತ ಹೇಳಿದರು. ನಾನು ತಕ್ಷಣ ಇಲ್ಲಿಂದ ಹೊರಟೆ. ನಮ್ಮ ಮಸೀದಿಯಲ್ಲಿ ಕೂತಿದ್ದೆ, ಕೂತಂದು ಎದ್ದು ಹೋದೆ. ಹೋಗಿ ಡ್ರೈವರನ್ನು ಕರ್ಕೊಂಡು ಬಂದು ತೆಗಿಲಿಕ್ಕೆ ಆಗೋದಿಲ್ಲ ಆಯಿತು. ಮತ್ತೆ ಅವರು ಕಷ್ಟಪಟ್ಟು ತೆಗೆದು ಕೊಟ್ಟರು ಅಲ್ಲಿ ಸೇರಿದವರು. ಮತ್ತೆ ತಗೊಂಡು ಬಂದೆ.
ಓಕೆ, ಅವರು ಹೇಳ್ತಾ ಇದ್ರು ಬಹುಶಃ ಒಂದು ಶುಕ್ರವಾರ ಮಧ್ಯಾಹ್ನ ಎಲ್ಲರೂ ಕೂಡ ಮುಸ್ಲಿಂ ಬಾಂಧವರು ಮಸೀದಿಗೆ ಹೋಗುವಂಥ ಸಂದರ್ಭ. ಆದರೆ ಆ ಕ್ಷಣವೇ ಈ ಒಂದು ಅವರಿಗೆ ವರ್ತಮಾನ ಬಂದಿದ್ದ ಕಾರಣ ಅವರು ಪ್ರಥಮವಾಗಿ ಇದಕ್ಕೆ ಧಾವಿಸಿದ್ರು ಅಂತಲ್ವಾ?
ಹೌದು, ಅದೇ ಹೇಳಬೇಕಾದ್ರೆ ಈಗ ಯೂನಿಯನ್ಗೆ ಒಂದು ಮೆಸೇಜ್ ಬಂದಾಗ ಕೂಡಲೇ ನಮ್ಮ ಶರತ್ರವರು ಮತ್ತು ಅರಂತೋಡ್ನ ಶರತ್ ನಮ್ಮ ಯೂನಿಯನ್ ಅಧ್ಯಕ್ಷರು, ಮತ್ತು ಅದೇ ಲೈಫ್ ಕೇರ್ ಅದರಲ್ಲಿ ಇವರು ಮಸೀದಿಗೆ ಹೋದವರು ನಮಾಜಿಗೆ ಪ್ರಾರಂಭ ಆಗುವುದಕ್ಕೆ ಕ್ಷಣವೇ ಆ ಕ್ಷಣದಲ್ಲಿ ಅಲ್ಲಿಂದಲೇ ಹೊರಟು ಹೋಗಿದ್ದಾರೆ. ಅದೇ ಧರ್ಮ ಅಲ್ಲ ನಮ್ಮದು. ಅದೇ ಕೂ ಥರ ನಮ್ಮ ಮಿಥುನ್ರವರು ಶಿವ ಆಂಬುಲೆನ್ಸ್ನಲ್ಲಿ ಎಲ್ಲರೂ ಆ ತಕ್ಷಣಕ್ಕೆ ಧಾವಿಸಿ ಅದನ್ನು ತರಲಿಕ್ಕೆ ನೋಡಿದರೆ ಎಲ್ಲವೂ ಅಲ್ಲಿಂದ ಅರ್ಧದಲ್ಲೇ ಜೀವ ಹೋಗಿದೆ ಆಲ್ಮೋಸ್ಟ್. ಆದರೆ ಆ ತಕ್ಷಣ ಸ್ಪಂದಿಸಿದಂಥ ನಮ್ಮ ಆಂಬುಲೆನ್ಸ್ ಚಾಲಕ ಮಾಲಕರ ಸಂಘದ ಎಲ್ಲ ನನ್ನ ಆತ್ಮೀಯ ಮಿತ್ರರಿಗೆ ನಾನು ಮೊದಲನೇದಾಗಿ ನಾನು ಅಭಿನಂದನೆ ಹೇಳುತ್ತೇನೆ. ಅದೇ ರೀತಿ ಇಲ್ಲಿಗೆ ಕೆ ವಿ ಜಿ ಆಂಬುಲೆನ್ಸ್ ಆಸ್ಪತ್ರೆಗೆ ಬಂದು ಇಲ್ಲಿ ದಾಖಲಿಸಿ ಪ್ರಥಮವಾಗಿ ಅದನ್ನೆಲ್ಲ ಚೆಕ್ ಮಾಡಿ ಈಗ ಮೋರ್ಚಲ್ಲಿಟ್ಟಿದ್ದೇವೆ. ಇನ್ನು ಮುಂದಿನ ಕಾರ್ಯಗಳು ನಡೀತಾ ಇದೆ.
ಈ ಒಂದು ಭೀಕರ ದುರಂತಕ್ಕೆ ಸಾಕ್ಷಿಯಾಗಿರುವಂಥದ್ದು ಕೊಯನಾಡು ಮತ್ತು ದೇವರಕೊಲ್ಲಿ ಮಧ್ಯೆಯ ಆ ಒಂದು ಪ್ರದೇಶ. ರಸ್ತೆ ಅಪಘಾತದಲ್ಲಿ ನಾಲ್ವರು ಪ್ರಾಣವನ್ನು ಕಳೆದುಕೊಂಡಿರುವುದು ಅತ್ಯಂತ ಭೀಕರವಾದ ದುರ್ಘಟನೆ. ಅದೇ ಅದೇ ಸಂದರ್ಭದಲ್ಲಿ ಆಂಬ್ಯುಲೆನ್ಸ್ ಚಾಲಕ ಮಾಲಕರು ಎಲ್ಲರೂ ಕೂಡ ತಕ್ಷಣಕ್ಕೆ ಧಾವಿಸಿ ಆ ದೇಹಗಳನ್ನು ಸುಳ್ಯಕ್ಕೆ ತರುವಂಥ ಕಾರ್ಯವನ್ನು ಕೂಡ ಮಾಡಿದರು. ನಮ್ಮೊಂದಿಗೆ ಆಂಬ್ಯುಲೆನ್ಸ್ ಚಾಲಕ ಮಾಲಕ ಸಂಘ ಅಧ್ಯಕ್ಷರಾಗಿರುವಂಥ ಶರತ್ ಅವರಿದ್ದಾರೆ. ಬಹುಶಃ ತಾವು ಕೂಡ ಎಷ್ಟೊತ್ತಿನ ಗ್ಯಾಪಲ್ಲಿ ಅಲ್ಲಿ ಧಾವಿಸಿದ್ರಿ?
ಒಂದು ಇಪ್ಪತ್ತು ನಿಮಿಷದ ಗ್ಯಾಪ್ಗಳು. ಅಂದರೆ ಕರೆ ಬಂದ ತಕ್ಷಣ ಗ್ರೂಪಲ್ಲಿ ಮೆಸೇಜ್ ಬಂತು ಆಕ್ಸಿಡೆಂಟ್ ಆಗಿದೆ ಅಂತ. ಕಲ್ಲುಗುಂಡಿಯಲ್ಲಿ ಒಂದು ಆಂಬುಲೆನ್ಸ್ ಆಲ್ರೆಡಿ ರೆಡಿ ಇತ್ತು, ಅವರು ಹೋಗಿದ್ರು ಫಸ್ಟಿಗೆ. ಅವರು ಹೋಗಿ ಗ್ರೂಪಲ್ಲಿ ಮೆಸೇಜ್ ಹಾಕಿದರು. ತಕ್ಷಣ ಅರಂತೋಡಿಂದ ನಾವು ಹೊರಟು ಹೋಗಿ ಅಲ್ಲಿ ಹೋಗುವಾಗ ಗಂಭೀರವಾಗಿತ್ತು ಎಲ್ಲ, ಏನು ಆಗಿದೆ ಏನು ಅಂತೇಳಿ ಗೊತ್ತಾಗಲಿಲ್ಲ. ಯಾರು ಫಸ್ಟ್ ನಮಗೆ ಅಲ್ಲಿ ಸಿಕ್ಕಿದ್ರು ಅವರನ್ನು ನಾವು ಕರ್ಕೊಂಡು ಆದಷ್ಟು ಬೇಗ ನಾವು ಕೆ ವಿ ಜಿಗೆ ತಲುಪಿಸಿದ್ದೇವೆ. ಆದರೆ ಪ್ರಾಣ ಉಳಿಸಲಿಕ್ಕೆ ಸಾಧ್ಯ ಆಗಲಿಲ್ಲ, ಇದೊಂದು ಬೇಜಾರಿನ ಸಂಗತಿ ಅದು. ಇನ್ನೂ ಎರಡು ಗಾಡಿಗಳು ಕೂಡ ಸುಳ್ಯದಿಂದ ತಕ್ಷಣ ಬಂದು ಎಲ್ಲ ಈ ಒಂದು ಕೆಲಸಕ್ಕೆಲ್ಲ ನಮ್ಮ ಆಂಬುಲೆನ್ಸ್ ಚಾಲಕ ಮಾಲಕ ಸಂಘದ ಒಂದು ಗ್ರೂಪು ಇದರಲ್ಲಿ ಭಾರಿ ಒಂದು ಉಪಯೋಗ ಆಗಿದೆ. ಇವತ್ತು ಎಲ್ಲರೂ ಕೂಡ ತಕ್ಷಣವಾಗಿ ಸ್ಪಂದನೆ ಕೊಟ್ಟಿದ್ದಾರೆ, ಅವರಿಗೆಲ್ಲರಿಗೂ ಕೂಡ.
ಬಹುಶಃ ಈ ಘಟನೆ ಎಷ್ಟು, ಒಂದು ಹನ್ನೆರಡು ಎಷ್ಟು ಗಂಟೆ?
ಸಾಧಾರಣ ಹನ್ನೆರಡು ಐವತ್ತರ ಸಮಯ, ಹನ್ನೆರಡು ಐವತ್ತರ ಸಮಯ.
ಐವತ್ತಕ್ಕೆ ಆಯಿತು.
ನಾನು ಅದಕ್ಕಿಂತ ಸ್ವಲ್ಪ ಮುಂಚೆ ಬಂದದಷ್ಟೇ ದೇವರಕೊಲ್ಲಿ ಸೈಡಿಂದ, ಆಗ ಏನೂ ಇತ್ತಿಲ್ಲ. ಬಂದು ಕಲ್ಲುಗುಂಡಿ ತಲುಪುವ ಸಮಯಕ್ಕೆ ನನಗೆ ತಾಜುದ್ದೀನ್ ಅವರು ಕಾಲ್ ಮಾಡಿದರು, ಈ ರೀತಿ ಆಗಿದೆ, ಎಮರ್ಜೆನ್ಸಿ ಉಂಟು ಹೋಗುವ ಅಂತೇಳಿ. ಆ ತಕ್ಷಣ ಧಾವಿಸಿದ್ದೇವೆ ನಾವು.
ವೀಕ್ಷಕರೇ, ನಾಲ್ಕು ಮಂದಿ ಪ್ರಾಣವನ್ನ ಕಳೆದುಕೊಂಡಿರುವಂತಹ ಒಂದು ಭೀಕರ ರಸ್ತೆ ಅಪಘಾತ ಇದು. ಕೆ ವಿ ಜಿ ಆಸ್ಪತ್ರೆಯಲ್ಲಿ ಪೋಸ್ಟ್ ಮಾರ್ಟಮ್ ಮಾಡ್ತಾ ಇರುವಂಥವ್ರು ಅವರು ರಜೆಯಲ್ಲಿದ್ದರ ಕಾರಣದಿಂದ ಎಲ್ಲ ಮೃತದೇಹಗಳನ್ನು ಮೋರ್ಚರಿಗೆ ಸಾಗಿಸಿ ಆ ಬಳಿಕ ಸ್ವಲ್ಪ ಹೊತ್ತು ಅಲ್ಲಿ ಇರಿಸಿ ಅಲ್ಲಿಂದ ಮಡಿಕೇರಿ ಸರ್ಕಾರಿ ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಯಿತು. ಅಲ್ಲಿ ಪೋಸ್ಟ್ ಮಾರ್ಟಮ್ ನಡೆಸಿದ ಬಳಿಕ ಮೃತದೇಹಗಳನ್ನು ವಾರಿಸುದಾರರಿಗೆ ಹಸ್ತಾಂತರಿಸಲಾಗ್ತದೆ ಎನ್ನುವಂತಹ ಮಾಹಿತಿ ಲಭ್ಯ ಆಗಿರುವಂಥದ್ದು. ಕೆ ವಿ ಜಿ ಆಸ್ಪತ್ರೆಯಿಂದ ರಿಪೋರ್ಟರ್ ಕುಶಾಂತ್ ಕೊರತೆಡ್ಕ, ಕ್ಯಾಮರಾ ಪರ್ಸನ್ ಕೌಶಿಕ್ ರಾಮ್ ಬಳ್ಳಕ್ಕ ಜೊತೆ ದುರ್ಗಾಕುಮಾರ್ ನಾಯಕರ, Suddinewssullia.